ಸ್ವಾಮಿ ಶರಣಂ. ನವೆಂಬರ್, ಡಿಸೆಂಬರ್, ಜನವರಿ ಈ ತಿಂಗಳುಗಳಲ್ಲಿ ಮಾತ್ರ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸುವ ಭಕ್ತರ ಸಂಖ್ಯೆ ಹೆಚ್ಚು. ಆದರೆ ಕೆಲವರು ತಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಕೂಡ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸುತ್ತಾರೆ. ಅದು ಆ ಭಗವಂತ ಸ್ವಾಮಿ ಅಯ್ಯಪ್ಪ ಕೊಟ್ಟಿರುವಂತಹ ವರ. ಏನಪ್ಪಾ ವಿಚಾರ ಅಂದ್ರೆ, ಸ್ವಾಮಿ ಅಯ್ಯಪ್ಪನ ಇಂತಹ ವಿಶೇಷ ಭಕ್ತರಿಗೆ ಯಾವುದೇ ದೇವಾಲಯಕ್ಕೆ ತೆರಳಲಿ ಆ ಸ್ವಾಮಿ ಶರಣಂ ಎಂಬ ಶರಣುಘೋಷ ಬರುತ್ತೆ ಮತ್ತು ಯಾವುದೇ ದೇವರನ್ನ ಕಂಡರೂ ಕೂಡ ಅಲ್ಲಿ ಸ್ವಾಮಿ ಅಯ್ಯಪ್ಪನನ್ನ ಕಾಣಬೇಕು ಎಂಬ ಹಂಬಲ ಮೂಡುತ್ತೆ. ಅದಕ್ಕೆ ಆ ಬಹುಮುಖ್ಯ ಕಾರಣ ಅವರ ರಕ್ತದ ಕಣಕಣದಲ್ಲಿ ಸ್ವಾಮಿ ಅಯ್ಯಪ್ಪನ ಭಕ್ತಿಯ ಸಿಂಚನ ಅವರೊಂದಿಗೆ ಸೇರಿರುತ್ತದೆ. ಈ ವಿಚಾರವನ್ನ ಏಕೆ ಇಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ ಅಂದ್ರೆ, ಈಗ ಗಣೇಶನ ಹಬ್ಬ ಮುಗಿದಿದೆ, ಎಲ್ಲಾ ಕಡೆ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಆದ್ರೆ ಶಬರಿಮಲೆ ಮಾದರಿಯ ಸೆಟ್ಟನ್ನ ನಿರ್ಮಿಸಿ ಆ ಅಲ್ಲಿ ಶಬರಿಮಲೆಯ ಚಿನ್ಮುದ್ರಾ ರೂಪಿಯ ಆ ಗಣೇಶನನ್ನ ಪ್ರತಿಷ್ಠಾಪಿಸಿ ಆ ಗಣೇಶನನ್ನ ವಿಸರ್ಜಿಸುತ್ತಿರುವ ತಂಡದ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ಅವರು ಆ ಗಣೇಶನನ್ನ ಆರಾಧಿಸುತ್ತಿರುವ ಪರಿ ಅಲ್ಲೂ ಕೂಡ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಭಗವಾನೇ ಭಗವತಿಯೇ ಎಂಬಂತೆ ಶರಣುಘೋಷವನ್ನ ಉಚ್ಚರಿಸ್ತಾ ಇದ್ದಾರೆ. ಅದಕ್ಕೆ ಹೇಳೋದು, ಸ್ವಾಮಿಯು ಅನವರತ ಆ ಭಕ್ತರ ಹೃದಯದಲ್ಲಿ ನೆಲೆಸಿಕೊಂಡು ತತ್ವಮಸಿ ರೂಪಿಯಾಗಿದ್ದಾನೆ. ಎಲ್ಲಿ ನೋಡಿದರೂ ಸ್ವಾಮಿ ಅಯ್ಯಪ್ಪನೇ, ಯಾವ ವಸ್ತುವನ್ನು ನೋಡಿದರೂ ಕೂಡ ಸ್ವಾಮಿ ಅಯ್ಯಪ್ಪನೇ, ಚರಾಚರ ವಸ್ತುಗಳು ಕೂಡ ಸ್ವಾಮಿ ಅಯ್ಯಪ್ಪನೇ. ಅದುವೇ ಆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಶಕ್ತಿ, ಆತನ ಭಕ್ತಿ, ಅದುವೇ ನಮಗೆ ಬೇಕಾಗಿರುವಂತಹ ಮುಕ್ತಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ. ನಿಮ್ಮಲ್ಲಿಯೂ ಕೂಡ ಇಂತಹ ವಿಶೇಷವಾದ ಪೂಜೆಗಳನ್ನ ಅಥವಾ ಭಜನೆಗಳ ಒಂದು ವಿಡಿಯೋ ಇದ್ರೆ ದಯವಿಟ್ಟು ಕಳಿಸಿಕೊಡಿ. ಈಗ ಅವರುಗಳೇ ಆ ಒಂದು ಶಬರಿಮಲೆ ಸೆಟ್ನಲ್ಲಿ ಆ ಗಣೇಶನ ಮೂರ್ತಿಯನ್ನ ತಂದು ಯಾವ ರೀತಿ ಶರಣು ಘೋಷವನ್ನ ಕೂಗಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ಸ್ವಾಮಿ ಶರಣಂ.